ಈಗಾಗಲೇ ಈ ಕಾರ್ಯಕ್ರಮ ಆಯೋಜನೆಗೊಂಡಿದ್ದು ಬಹುಶಃ ನನಗೂ ಕೂಡ ಕಳೆದ ಒಂದು ವಾರದಿಂದ ಹಲವಾರು ಕರೆಗಳನ್ನು ಮಾಡಿ ಜನ ಕೇಳ್ತಾ ಇದ್ರು ಸರ ನೀವು ಮಕ್ಕಳಿಗೆ ಗುಂಪು ಇಮೆ ಮಾಡಸೇಬರು ಗುಂಪಿಮೆ ಅಂದ್ರೆ ಏನ್ರಿ ನಮ್ಮ ಮಕ್ಕಳಿಗೆ ಏನ್ರಿ ಅದರಿಂದ ಭದ್ರತೆ ಇದೆ ಅಂತಕ್ಕಂತ ಮಾತನ್ನ ಕೇಳ್ತಾ ಇದ್ರು ನಾವು ವಿಮೆಯನ್ನ ನಮ್ಮ ಮತಕ್ಷೇತ್ರದ ವ್ಯಾಪ್ತಿ ಶಾಲೆಯಲ್ಲಿ ಮಾನ್ಯ ಶಾಸಕರು ಹೇಗೆ ಮಾಡಿಸಿದರು ಅಂತಕ್ಕಂಥದ್ದೇ ಒಂದು ರೋಚಕವಾಗಿರ್ತಕ್ಕಂಥ ಒಂದು ಘಟನೆ ಇದೆ ತಾವೆಲ್ಲ ಮಕ್ಕಳು ಇವತ್ತು ಸೇರಿದಿರಿ ಪಾಲಕ ಪೋಷಕರು ಸೇರಿದಿರಿ ಎಸ್ ಡಿ ಎಮ್ ಸಿ ಸದಸ್ಯರು ಸೇರಿದಿರಿ ಅಷ್ಟೇ ಅಲ್ಲ ಮಕ್ಕಳಿಗೆ ಬೋಧಿಸಿ ಶಿಕ್ಷಣ ಸಂಸ್ಕೃತಿ ಸಂಸ್ಕಾರ ಕೊಡುವಂತ ಶಿಕ್ಷಕರು ಕೂಡ ನಾವಿಲ್ಲೇ ಸೇರಿದ್ದೇವೆ ನಮ್ಮೆಲ್ಲರ ಉದ್ದೇಶ ಮಕ್ಕಳನ್ನ ಬದುಕು ಮಕ್ಕಳಿಗಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಕಟ್ಟಿಕೊಡುವುದೇ ನಮ್ಮೆಲ್ಲರ ಕೆಲಸ ಕಾರ್ಯವಾಗಿದೆ ಇಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನಮ್ಮ ಒಂದು ವಿಜಯಪುರ ನಗರದಲ್ಲಿ ಒಂದು ಘಟನೆ ನಡೀತು ಬಹುಶಃ ಎಲ್ಲರೂ ಗಮನ ಇಟ್ಟು ಕೇಳಬೇಕು ಇದೊಂದು ನಾ ಹೇಳ್ತಕ್ಕಂಥ ವಿಷಯವನ್ನ ಈ ಗುಂಪು ಯೋಜನೆಯನ್ನ ಮಾನ್ಯ ಶಾಸಕರು ಯಾಕೆ ತೆಗೆದುಕೊಂಡು ಬಂದ್ರು ಅನ್ನೋದಕ್ಕೆ ನಾನು ಸಾಕ್ಷಿಭೂತನಾಗಿ ಹೇಳಬೇಕಾಗಿದೆ ಅಂತಃಕರಣೆಯಿಂದ ಹೇಳಬೇಕಾಗಿದೆ ಕೃತ ಭಾವದಿಂದ ಹೇಳಬೇಕಾಗಿದೆ ಒಬ್ಬ ಇಲಾಖೆಯ ಅಧಿಕಾರಿಯಾಗಿ ನನ್ನ ಇಲಾಖೆಯ ಶಾಲಾ ಮಕ್ಕಳಿಗೆ ಅವರು ಮಾಡಿರತಕ್ಕಂತ ಸತ್ಕಾರದ ಬಗ್ಗೆ ನಿಮ್ಮೆಲ್ಲರ ಬದಲು ನಾನು ಅನಾವರಣವನ್ನ ಮಾಡಬೇಕಾಗಿದೆ ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಏಪ್ರಿಲ್ ತಿಂಗಳಲ್ಲಿ ನಮ್ಮ ವಿಜಯಪುರ ನಗರದಲ್ಲಿ ನಮ್ಮ ಶಾಂತಿನಿಕೇತನ ಶಾಲೆ ಮುಂದೆ ಅಲ್ಲಿ ಚಾಕು ಮಸೂದಿ ಮುಂದಿರತಕ್ಕಂಥ ಒಂದು ದೊಡ್ಡ ಗಟರ್ ಏನು ಸ್ಲಮ್ ನೀರು ಹೋಗಕ್ಕೆ ಒಂದು ಫಿಲ್ಟರ್ ಮಾಡಿದ್ದಾರೆ ಒಂದು ಮೂರು ಕಾಲುವೆ ಇದೆ ದೊಡ್ಡ ದೊಡ್ಡ ಕಾಲುವೆ ಇದೆ ತಾವೆಲ್ಲ ನೋಡಿರ್ಬೇಕು ಆ ಕಾಲುವೆ ಗಟರ್ ನೀರು ಹರಿಯುವಂತ ಸಂದರ್ಭದಲ್ಲಿ ಬೇಸಿಗೆ ರಜೆಯಲ್ಲಿ ನಮ್ಮ ನಗರಕ್ಕೆ ಒಂಟಿಗಳು ಬಂದಿದ್ದು ಆ ಒಂಟಿಯನ್ನ ನೋಡ್ಬೇಕು ಅಂತ ಮೂರು ಮಕ್ಕಳು ಒಂಟಿಯ ಬೆನ್ನ ಹತ್ತಿ ಹೋಗಿರ್ತಕ್ಕಂತ ಮೂರು ಮಕ್ಕಳು ಹೋಗ್ತಾ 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 ಮನೆಯ ಆಚೆ ಹೋಗಿ ಊರಿನ ಆಚೆ ಹೋಗಿ ಆ ಎರದಲ್ಲಿ ಮಕ್ಕಳಿಗೆ ಬಾಯಾರಿಕೆ ಆಗಿ ನೀರು ಕುಡಿಬೇಕು ಅಂತ ತಿಳ್ಕೊಂಡು ಮಕ್ಕಳು ಇವು ಗೊತ್ತಿಲ್ಲ ಇದು ಕೊಳಚೆ ನೀರು ಅಂತ ಮಕ್ಕಳಿಗೆ ಗೊತ್ತಿಲ್ಲ ಇವು ಕುಡಿಯುವ ನೀರು ಅಂತ ತಿಳ್ಕೊಂಡು ನೀರು ಕುಡಿಯಕ್ಕೆ ಹೋಗಿ ಕಾಲು ಜಾರಿ ಆ ಕಾಲುವೆಯಲ್ಲಿ ಬಿದ್ದಿರ್ತಕ್ಕಂಥ ಮೂರು ಹಸುಗೂಸುಗಳು ತಮ್ಮ ಜೀವನವನ್ನೇ ಪ್ರಾಣವನ್ನ ತ್ಯಾಗ ಮಾಡಬೇಕಾಯಿತು ಇದು ವೃತ್ತಪತ್ರಿಕೆಯಲ್ಲಿ ಬಂತು ದಿನಪತ್ರಿಕೆಯಲ್ಲಿ ಬಂತು ಸುದ್ದಿ ಮಾಧ್ಯಮದಲ್ಲಿ ಬಂತು ನಾನು ಕೂಡ ದೌಡಾಯಿಸಿ ಆ ಜಗಕ್ಕೆ ಹೋದೀವಿ ಆ ಮಗು ಸತ್ತಿರತಕ್ಕಂತ ಮಣಿಗೆ ಹೋದೀವಿ ಇದೆಲ್ಲ ವಿಷಯ ಮಾನ್ಯ ಶಾಸಕರ ಗಮನಕ್ಕೂ ಕೂಡ ಬಂತು ಅದಾದ ನಂತರ ಅವರ ಆಪ್ತ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಕೆಂಗಣ ಸರ್ ನನಗೆ ಫೋನ್ ಮಾಡಿದ್ರು ಸರ್ ಆ ಮೂರು ಮಕ್ಕಳು ಸತ್ತಿದ್ದು ಅಲ್ರಿ ಸಾಹೇಬರು ಅದು ದಮನಕ್ಕೆ ಬಂದದ ಸಾಹೇಬ್ರ ಬೇಜಾರು ಮಾಡಿಕೊಂಡಿದ್ದಾರೆ ಆ ಮಕ್ಕಳ ರಕ್ಷಣೆಗೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ದಾರೆ ದಯವಿಟ್ಟು ಬಂದು ಹೋಗಿ ಅಂತಂದ್ರು ನಾನು ಎಲ್ಲ ಮಾಹಿತಿಯೊಂದಿಗೆ ಸಾಹೇಬ್ರ ಕಚೇರಿಗೆ ಬಂದೆ ಸಾಹೇಬರು ವಿವರಣೆ ಪಡೆದ್ರು ಆ ಮೂಕರು ಮೂರು ಮಕ್ಕಳು ಯಾವ ವಯಸ್ಸಿಂದ ಯಾವ ಶಾಲೆಗೆ ಓದ್ತಿದ್ರು ಎಲ್ಲವನ್ನು ಹೇಳಿದೀವಿ ಮೂರು ಮಕ್ಕಳಲ್ಲಿ ಎರಡು ಮಕ್ಕಳು ಗದಿಗಿನಿದ್ದು ಒಂದು ಮಗು ನಮ್ಮ ವಿಜಯಪುರ ನಗರ ಅಲ್ಲೇ ಶಾಂತಿನಿಕೇತನ ಶಾಲೆಯಲ್ಲಿ ಓದ್ತಕ್ಕಂಥ ಸಣ್ಣ ಮಗು ನಾನು ಹೇಳಿದ ನಂತರ ಸಾಹೇಬ್ರ ಆಯ್ತು ಬಿಒರ ಇನ್ನು ಮುಂದೆ ನನ್ನ ಮತಕ್ಷೇತ್ರದಲ್ಲಿ ನನ್ನ ಶಾಲೆಯಲ್ಲಿ ಓದ್ತಕ್ಕಂತ ಮಕ್ಕಳು ಯಾವುದೇ ಭಯ ಭೀತಿ ಇರಲಾರದೆ ಅವರ ಜೀವನ ಭದ್ರತೆಯೊಂದಿಗೆ ಅವರೆಲ್ಲರೂ ಆಗಬೇಕು ಎಲ್ಲ ಇಂಥ ಅವಘಡಗಳು ಆದವು ಅಂದರೆ ಮಗು ಈಸಕ್ಕೆ ಹೋಗಿ ಬಿದ್ದು ಸತ್ತರೆ ಅಥವಾ ಆಕ್ಸಿಡೆಂಟ್ ಆದರೆ ವಿದ್ಯುತ್ ಅವಘಡ ಆದರೆ ಇವತ್ತು ಹಾವಿನಿಂದ ಅವಘಡ ಆದರೆ ಚೋಳಿನಿಂದ ಅವಘಡ ಆದರೆ ಏನೇ ಮಕ್ಕಳ ಜೀವಕ್ಕೆ ಹಾನಿ ಆದರೆ ಆ ಹಾನಿ ಹಾಗೆ ಹಾನಿಯನ್ನು ಆದರೆ ಏನಾದರೂ ಒಂದು ಮಕ್ಕಳಿಗೆ ನಾವು ಒಂದು ಬೆಲೆ ಕಟ್ಟುವಂಥದ್ದು ಒಂದು ಪರಿಹಾರ ಉಪಾಯವಾಗಿ ನಾವು ಏನಾದರೂ ಮಾಡಬೇಕಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಟುಕೊಂಡು ಆವಾಗ ಮಾನ್ಯ ಶಾಸಕರೇ ಸೂಚಿಸತಕ್ಕಂಥದ್ದು ನಿಮ್ಮ ಸರ್ಕಾರಿ ಶಾಲೆಗಳು ಎಷ್ಟು ಅಲ್ಲೆಲ್ಲ ಬಡವರ ಮಕ್ಕಳೆಲ್ಲ ನಾವೆಲ್ಲ ನೋಡ್ತಾ ಇದ್ದೇವೆ ನಿಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಪ್ರೌಢಶಾಲೆಗಳು ಎಲ್ಲ ಮಕ್ಕಳಿಗೆ ನಾನು ವಿಮೆಯನ್ನ ಮಾಡಿಸ್ತೇನೆ ಆ ಯೋಜನೆಯನ್ನು ಜಾರಿ ತರ್ತೇನೆ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನನಗೆ ಹೇಳಿದರು ಆ ಹೇಳತಕ್ಕಂಥ ಸಂದರ್ಭದಲ್ಲಿ ನಾನು ಎದ್ದು ಬರ್ತಾ ಇರಬೇಕಾದ್ರೆ ಮಾನ್ಯ ಶಾಸಕರು ಮತ್ತೆ ಕರೆದ್ರು ಬನ್ನಿ ಅಂತ ಅವ್ರು ಹೇಳಿದ್ರು ನನ್ನ ಮತಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳು ಕನ್ನಡ ಶಾಲೆ ಎನ್ನದೆ ಉರ್ದು ಶಾಲೆ ಎನ್ನದೆ ಮರಾಠಿ ಶಾಲೆ ಎನ್ನದೇ ಎಲ್ಲ ಮಕ್ಕಳಿಗೆ ನಾನು ಗುಂಪು ಏನ ಮಾಡಿಸ್ತೇನೆ ಎಲ್ಲ ಮಕ್ಕಳ ಶಿಕ್ಷಣವೇ ನನ್ನ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮ ಮಾನವೀಯತೆಯನ್ನು ಮೆರೆದಿದ್ದಕ್ಕಾಗಿ ಮಾನ್ಯ ಶಾಸಕರು ಎಲ್ಲ ಪಾಲಕ ಪೋಷಕರು ಎಸ್ ಡಿ ಎಂ ಸಿ ಅವರು ಎಲ್ಲ ಮಕ್ಕಳ ಪರವಾಗಿ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ವೇದಿಕೆ ಮುಖಾಂತರ ಇಚ್ಛೆ ಪಡ್ತಾ ಇದ್ದೇನೆ ಈ ಮಾತು ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ ಶಾಲೆಗೆ ಬರುವಂಥ ಮಕ್ಕಳು ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಭವ್ಯ ಭವಿಷ್ಯವನ್ನು ನಾವು ನಿರ್ಮಾಣ ಮಾಡಬೇಕಾಯ್ತಪ್ಪ ಅಂದರೆ ಅತ್ಯುತ್ತಮವಾಗಿರ್ತಕ್ಕಂಥ ಸ್ವಾಸ್ಥ್ಯಭರಿತ ಶಿಕ್ಷಣವನ್ನು ಸ್ವಾಸ್ಥ್ಯ ಭರಿತವಾಗಿರ್ತಕ್ಕಂಥ ಆರೋಗ್ಯವನ್ನು ನಾವು ಮಕ್ಕಳಿಗೆ ನೀಡಿದರೆ ಉತ್ತಮವಾಗಿರ್ತಕ್ಕಂಥ ಮಕ್ಕಳನ್ನು ನಾವು ಬೆಳೆಸಿದ್ಯಪ್ಪ ಅಂದರೆ ಅದು ಸದೃಢ ಭಾರತ ನಿರ್ಮಾಣಕ್ಕೆ ಒಂದು ನಾಂದಿ ಆಗ್ತದೆ ಸೊ ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಗುಂಪು ವಿಮೆಯನ್ನು ನಮ್ಮ ನಗರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಸುಮಾರು ನೂರ ಹದಿನಾರು ಶಾಲೆಗಳು ಮತ್ತು ನಮ್ಮ ನಗರ ಮತಕ್ಷೇತ್ರಕ್ಕೆ ಸಂಬಂಧಪಡ್ತಕ್ಕಂಥ ನಮ್ಮ ಏನು ನಮ್ಮ ಈ ಕಡೆ ನಾಗ ನಾಗ್ ಮತಕ್ಷೇತ್ರದಲ್ಲಿರ್ತಕ್ಕಂಥ ಸುಮಾರು ಮೂವತ್ತ್ಮೂರು ಹಳ್ಳಿಗಳು ಮತ್ತು ಈ ಕಡೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ಒಂಬತ್ತು ಶಾಲೆಗಳಿಂದ ಸೇರಿಕೊಂಡು ಒಟ್ಟು ಸುಮಾರು ಹದಿನೈದು ಸಾವಿರ ನಾವು ಈ ಗುಂಪು ವಿಮೆಗೆ ಒಳಪಡಿಸಿದ್ದೇವೆ ಒಂದರಿಂದ ಹತ್ತನೇ ತರಗತಿವರೆಗೆ ಇರ್ತಕ್ಕಂತ ಮಕ್ಕಳು ಈ ವಿಮೆಗೆ ಒಳಗಾಗ್ತಾರೆ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಲಕ್ಷ ರೂಪಾಯಿ ಗುಂಪು ವಿಮೆಯನ್ನ ಇಲ್ಲಿ ಎಸ್ ಬಿ ಐ ಬ್ಯಾಂಕ್ನವರು ಕೂಡ ಈ ಒಂದು ಕಾರ್ಯಕ್ರಮ ಮುಖಾಂತರ ಗುಂಪು ವಿಮೆಗೆ ಮಕ್ಕಳಿಗೆ ಒಳಪಟ್ಟಿದ್ದಾರೆ ಒಟ್ಟು ಈ ಗುಂಪು ವಿಮೆಗೆ ಸಂಬಂಧಪಟ್ಟಂತ ಹಣವನ್ನ ಪ್ರತಿ ವರ್ಷ ಸುಮಾರು ಆರು ಲಕ್ಷದಷ್ಟು ಹಣವನ್ನ ಇವತ್ತು ನಮ್ಮ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂತ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಸಿದ್ದಶ್ರೀ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವಗೌಡ ಯಟ್ನಾಳ್ ಸಾಹೇಬರು ಇದಕ್ಕೆ ತಗುಲುವ ವೆಚ್ಚವನ್ನ ಈ ಗುಂಪು ಇವಿಗೆ ತಗುಲುವ ವೆಚ್ಚವನ್ನ ಪ್ರತಿ ವರ್ಷ ಅವರ ಒಂದು ಸಹಕಾರಿ ಬ್ಯಾಂಕಿನೊಂದಿಗೆ ನಾವು ಒಡಂಬಡಿಕೆ ಮಾಡಿಕೊಂಡು ಮಕ್ಕಳಿಗೆ ಬದುಕನ್ನು ನಾವು ಮಾಡಿಸ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ ಸೊ ಈ ಸಿದ್ಧ ಸಿರಿ ಸಿದ್ಧ ಸಿರಿ ಸಹಕಾರಿ ಸಂಘದ ಮುಖಾಂತರ ಅವರು ಕೈಗೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅದ್ಭುತವಾಗಿರ್ತಕ್ಕಂಥ ಒಂದು ವಾಗ್ದಾನವನ್ನು ಅವರು ಕೊಟ್ಟಿದ್ದಾರೆ ಅದರ ಮೊದಲ ಪ್ರಯತ್ನವಾಗಿ ಈ ದಿನ ನಮ್ಮ ನಗರದಲ್ಲಿ ಆ ಗುಂಪು ಹಿಮೆಯನ್ನ ಮಕ್ಕಳಿಗೆ ಲೋಕಾರ್ಪಣೆಯನ್ನ ಮಾಡಿ ಮಕ್ಕಳ ಬದುಕಿನಲ್ಲಿ ಒಂದು ಹೊಸ ಭಾಷೆಯನ್ನು ಬರಿತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ನಮ್ಮ ಎದುರಿಗೆ ನಮ್ಮೆದುರಿಗಿರ್ತಕ್ಕಂಥ ಮಕ್ಕಳಿಗೆ ಉತ್ತಮ ಬದುಕನ್ನ ಕೊಡಕ್ಕೆ ಯಾಕಂದ್ರೆ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು ಇಡೀ ದೇಶ ನೂರ ನಲವತ್ತು ಕೋಟಿ ಜನಸಂಖ್ಯೆಯನ್ನು ಒಳಗೊಂಡರೂ ಕೂಡ ನೂರ ನಲವತ್ತು ಕೋಟಿ ಜನರು ಈ ದೇಶವನ್ನು ಅಭಿವೃದ್ಧಿ ಮಾಡೋಕ್ಕೆ ಆಗೋದಿಲ್ಲ ಕೆಲವೇ ಕೆಲವು ವ್ಯಕ್ತಿಗಳಿಂದ ಈ ದೇಶ ಅಭಿವೃದ್ಧಿ ಆಗಿದೆ ಅಂಥ ವ್ಯಕ್ತಿಗಳು ನಮ್ಮ ಶಾಲೆಯಲ್ಲಿ ಇಲ್ಲಿ ನಮ್ಮ ನಮ್ಮೆದಗಿರ್ತಕ್ಕಂಥ ಮಕ್ಕಳಲ್ಲಿ ಅಂಥ ವ್ಯಕ್ತಿಗಳು ಉದ್ಭವ ಆಗಬೇಕನ್ನುವುದೇ ನಮ್ಮೆಲ್ಲರ ಆಶಯ ಹೀಗಾಗಿ ನಮ್ಮ ಇಡೀ ಜಗತ್ತಿಗೆ ವಿಶ್ವ ಶಾಂತಿ ಹೇಳಿರತಕ್ಕಂಥ ಗೌತಮ್ ಬುದ್ಧ ಏಕೈಕ ವ್ಯಕ್ತಿ ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಕುಲುಷಿತಗೊಂಡಾಗ ಸಮಾಜದಲ್ಲಿ ಸಮಾನತೆಯ ಮಂತ್ರ ಹೇಳಿ ಶರಣ ಸಂಪ್ರದಾಯವನ್ನು ಹಾಕಿ ಇಡೀ ವಿಶ್ವಕ್ಕೆ ಕಾಯಕದ ತತ್ವ ಬೋಧಿಸಿದಂಥವರು ಜಗಜ್ಯೋತಿ ಬಸವಣ್ಣವರು ಏಕೈಕ ವ್ಯಕ್ತಿ ಇಡೀ ವಿಶ್ವದಲ್ಲೇ ಸನ್ನೇಶತ್ವದ ಧರ್ಮಕ್ಕೆ ಶಕ್ತಿ ಇದೆ ಆಧ್ಯಾತ್ಮಿಕಕ್ಕೆ ಶಕ್ತಿ ಇದೆ ಯುವಕರಲ್ಲಿ ಶಕ್ತಿ ಇದೆ ಭಾರತಕ್ಕೆ ಶಕ್ತಿ ಇದೆ ಅಂತ ತೋರಿಸಿಕೊಟ್ಟಂತ ಏಕೈಕ ವ್ಯಕ್ತಿ ಸ್ವಾಮಿ ವಿವೇಕಾನಂದವರು ಬ್ರಿಟಿಷರ ವಿರುದ್ಧ ಅಹಿಂಸಾತ್ಮಕ ತತ್ವಗಳ ಮೇಲೆ ಸ್ವಾತಂತ್ರ್ಯವನ್ನು ಪಡೆಯಲು ಮುಂದಣತನು ವಹಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಗೊಂಡ ನಂತರ ಇಡೀ ಭಾರತ ವಿಶ್ವದಲ್ಲೆ ಸದೃಢ ಭಾರತ ಆಗಬೇಕು ಒಕ್ಕೂಟದ ವ್ಯವಸ್ಥೆಯಲ್ಲಿ ಭಾರತ ಸದೃಢವಾದಂತಹ ದೇಶ ಆಗಬೇಕು ಇದಕ್ಕೊಂದು ಪ್ರಜಾಪ್ರಭುತ್ವ ನೆಲೆಗಟ್ಟಿನಲ್ಲಿ ಒಂದು ಲಿಖಿತ ಸಂವಿಧಾನವನ್ನು ನೀಡಿ ಭಾರತ ಅಚ್ಚುಕಟ್ಟಾಗಿ ನಿರ್ವಹಣೆಯಾಗಿ ಬಲಿಷ್ಠ ರಾಷ್ಟ್ರ ವಿಶ್ವದಲ್ಲಿ ಆಗಬೇಕು ಅನ್ನೋ ಕನಸನ್ನು ಹೊತ್ತುಕೊಂಡು ಇಡೀ ನಮ್ಮ ದೇಶಕ್ಕೆ ಲಿಖಿತ ಸಂವಿಧಾನ ಕೊಟ್ಟಂತ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರೊಂದಿಗೆ ನಾವು ನೆನೆಸಬೇಕಾಗಿರ್ತಕ್ಕಂಥದ್ದು ಒಬ್ಬ ಜ್ಞಾನಿಯಾಗಿ ವಿಜ್ಞಾನಿಯಾಗಿ ಅಧ್ಯಾಪಕರಾಗಿ ರಾಷ್ಟ್ರಪತಿಗಳಾಗಿ ನಮ್ಮ ದೇಶಕ್ಕೆ ಅಣ್ವಸ್ತ್ರ ಸಿದ್ಧ ಮಾಡುವಲ್ಲಿ ದಕ್ಷಿಣ ಏಷ್ಯಾ ಖಂಡದಲ್ಲಿ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರ ಮಾಡಿದ ಏಕೈಕ ವ್ಯಕ್ತಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಇಂಥ ವ್ಯಕ್ತಿಗಳು ನಮ್ಮ ಶಾಲೆಗಳಿಂದ ಹುಟ್ಟಿ ಬರಬೇಕು ನಮ್ಮ ಎದುರಿಗಿರುವಂಥ ಮಕ್ಕಳು ಇಂಥ ವ್ಯಕ್ತಿಗಳಾಗಿ ನಮ್ಮ ದೇಶವನ್ನು ಮುನ್ನಡೆಸಬೇಕು ದೇಶವನ್ನು ಅಭಿವೃದ್ಧಿ ಪಥದತ್ತ ವಹಬೇಕು ಅನ್ನುವಂಥ ಆಶಯನ ಏನು ಇಟ್ಟುಕೊಂಡು ಇವತ್ತು ನಮ್ಮ ಶಾಸಕರು ಈ ಕಾರ್ಯವನ್ನು ಮಾಡಿದ್ದಾರೆ ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯ ಈ ಕಾರ್ಯಕ್ಕೆ ಸುಮಾರು ಮತಕ್ಷೇತ್ರದ ನೂರ ಹತ್ತೊಂಬತ್ತು ಶಾಲೆಗಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ತರುವಿ ಗ್ರಾಮದಲ್ಲಿರ್ತಕ್ಕಂಥ ಇರ್ತಕ್ಕಂಥ ಹಳ್ಳಿಲಿ ಬರ್ತಕ್ಕಂಥ ಒಂಬತ್ತು ಶಾಲೆಗಳು ಸುಮಾರು ನಾಟಾಣ್ ಮತಕ್ಷೇತ್ರದ ಮೂವತ್ತ್ಮೂರು ಶಾಲೆಗಳು ನಮ್ಮ ನಗರ ಮತಕ್ಷೇತ್ರದ ನೂರ ಹದಿನಾರು ಪ್ರಾಥಮಿಕ ಮತ್ತು ಏಳು ಸರ್ಕಾರಿ ಪ್ರೌಢಶಾಲೆ ಒಟ್ಟು ಸುಮಾರು ಹದಿನೈದು ಸಾವಿರದ ಮುನ್ನೂರ ಮೂವತ್ತೆರಡು ಮಕ್ಕಳನ್ನು ನಾವು ಇವತ್ತು ಅಮೂಲಾಗ್ರವಾಗಿ ಒಂದು ಗುಂಪು ಹಿಮೆಗೆ ಒಳಪಡಿಸುವಂತಹ ಇದೊಂದು ಐತಿಹಾಸಿಕ ಕ್ಷಣ ನನ್ನ ಜೀವನದಲ್ಲಿ ಬಹುಶಃ ಇಂಥ ಕ್ಷಣ ನನ್ನ ಜೀವನದಲ್ಲಿ ಎಂದೂ ಸಿಗಲಿಕ್ಕಿಲ್ಲ ನಾನೊಬ್ಬ ಸರ್ಕಾರಿ ನೌಕರ ಗೊತ್ತಿದೆ ಆದರೆ ನನ್ನ ಅವಧಿಯೊಳಗ ನನ್ನ ಜೀವನ ಅವಧಿಯೊಳಗ ಮಾನ್ಯ ಶಾಸಕರು ಇಷ್ಟು ಮಕ್ಕಳಿಗೆ ಜೀವನವನ್ನು ಕಟ್ಟಿಕೊಡುವಂತ ಗುಂಪು ಹೆಣ್ಮೆಯನ್ನು ಕಟ್ಟಿಕೊಂಡಂತ ಈ ಕ್ಷಣ ಏನಿದೆ ಅಲ್ಲ ಇದನ್ನು ನನ್ನ ಜೀವನದಲ್ಲಿ ನಾನು ಮರೆಯಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ನಾವು ಜೀವನದಲ್ಲಿ ನಮಗೆ ಏನೇನೋ ಮಾಡೋಕೆ ಅವಕಾಶ ಇರ್ತಿದೆ ಆದ್ರೆ ಬಡವರ ಮಕ್ಕಳಿಗೆ ಶಾಲೆಗೆ ಬರುವಂತ ಮಕ್ಕಳಿಗೆ ನಮ್ಮ ಶಾಲೆಯನ್ನು ಸಬಲೀಕರಣ ಮಾಡೋ ನೀರೊಳಗ ಇಲ್ಲಿ ಬಂದಿರತಕ್ಕಂತ ಪ್ರತಿಯೊಬ್ಬ ಶಿಕ್ಷಕರಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡಿ ಕೇಳ್ಕೊತೇನೆ ಇವತ್ತು ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಕೊಟ್ಟಿದ್ದೇವೆ ಪಠ್ಯಪುಸ್ತಕ ಕೊಟ್ಟಿದ್ದೇವೆ ಬಿಸೂಟ ಕೊಟ್ಟಿದ್ದೇವೆ ಶಿಷ್ಯವೇತನ ಕೊಟ್ಟಿದ್ದೇವೆ ಮತ್ತು ಮಕ್ಕಳಿಗೆ ನಾವು ದಿನನಿತ್ಯ ನಾವು ಮೊಟ್ಟೆಯನ್ನು ಕೊಟ್ಟಿದ್ದೇವೆ ಎಲ್ಲ ಕೊಟ್ಟಿದ್ದೇವೆ ಇವತ್ತು ಮಾನ್ಯ ಶಾಸಕರು ನಮ್ಮೆಲ್ಲರ ಆಸೆ ಇದ್ದಂತೆ ಅವರ ಆಸೆ ಇದಂತೆ ಯಾವ ಮಕ್ಕಳ ಜೀವಕ್ಕೂ ಕೂಡ ಪ್ರಾಣಿ ಹಾನಿ ಆಗಬಾರ್ದು ಅವ್ರಿಗೆ ಏನಾದರೂ ಇವತ್ತು ನೋಡಿ ಅವರು ನನಗೆ ಅವತ್ತು ಹೇಳಿದರು ಪ್ರತಿಯೊಂದ್ರ ಮೇಲೆ ಇನ್ಸುರೆನ್ಸ್ ಇದೆ ರೀ ಅವರ ಇವತ್ತು ಗಾಡಿ ಮೇಲೆ ಇನ್ಶೂರೆನ್ಸ್ ಇದೆ ಎಲ್ಲರ ಮೇಲೆ ಇನ್ಶೂರೆನ್ಸ್ ಇದೆ ಮಕ್ಕಳಿಗೆ ನಾವು ಬೆಲೆ ಕಟ್ಲಿಕ್ಕೆ ಅಂದ್ರೆ ಹೆಂಗೆ ಸಾಧ್ಯ ಅದಕ್ಕೆ ಎಲ್ಲಾ ಮಕ್ಕಳಿಗೂ ನಾವು ಹಗರವಾಗಿ ನೋಡಬಾರ್ದು ಎಲ್ಲ ಮಕ್ಕಳಿಗೂ ಅಮೂಲ್ಯದಂತ ಒಂದು ವಸ್ತುವನ್ನು ತಿಳ್ಕೊಂಡು ಇವತ್ತು ಅವರು ನಮ್ಮ ಮಕ್ಕಳಿಗೆ ಭವಿಷ್ಯವನ್ನು ಕಟ್ಟುವಂತ ಒಂದು ಒಳ್ಳೆ ಬದುಕನ್ನು ಕಟ್ಟಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಸೊ ಹೀಗಾಗಿ ಅವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಸತತವಾಗಿ ಶ್ರಮಿಸಿದ ಅವರ ಕಚೇರಿ ಸಿಬ್ಬಂದಿ ವರ್ಗದವರಿಗೂ ನಾನು ಅತ್ಯಂತ ಪ್ರತ್ಪೂರ್ಕವಾಗಿರ್ತಕ್ಕಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು ನಾವೆಲ್ಲ ಸಿಬ್ಬಂದಿಯವರು ಅರ್ಥ ಮಾಡಿಕೊಳ್ಬೇಕು ಇಷ್ಟು ಏನು ಮಕ್ಕಳಿಗಾಗಿ ಗುಂಪು ವಿಮೆಯನ್ನು ಮಾಡಿರ್ತಕ್ಕಂಥ ಮಾನ್ಯ ಶಾಸಕರ ಆ ಬರ್ತಕ್ಕಂಥ ಕೆಲಸ ಮಾಡತಕ್ಕಂತ ಶಾಲೆಗಳಲ್ಲಿ ನಾವು ಏನು ಕೆಲಸ ಮಾಡ್ತಿದ್ದೇವೆ ನಾವು ಮಕ್ಕಳಿಗಾಗಿ ಹೇಗೆ ನಾವು ಅವ್ರ ಬದುಕನ್ನು ಕಟ್ಟಿ ಕೊಡಬೇಕು ಮಕ್ಕಳಿಗಾಗಿ ಉತ್ತಮವನ್ನ ಶಿಕ್ಷಣವನ್ನು ನೀಡುವಲ್ಲಿ ಮಕ್ಕಳನ್ನು ಸದೃಢವಾಗಿ ಬೆಳೆಸುವಲ್ಲಿ ನಮ್ಮನ್ನು ನಾವು ಇನ್ನೂ ಹೆಚ್ಚೆಚ್ಚು ಮಟ್ಟಕ್ಕೆ ತೊಡಗಿಸಿಕೊಂಡು ನಗರ ಮತಕ್ಷೇತ್ರದಲ್ಲಿ ಎಲ್ಲ ಶಾಲೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕ ಸಾಧನೆಯನ್ನು ಮಾಡುವ ನಿಟ್ಟಿನೊಳಗ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಮಕ್ಕಳನ್ನು ಅತ್ಯಂತ ಶ್ರೇಷ್ಠ ಭಾರತೀಯ ವ್ಯಕ್ತಿಗಳಾಗಿ ನಾಗರಿಕರನ್ನಾಗಿ ನಾವೆಲ್ಲ ಸಿದ್ಧಪಡಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಂಥ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡುವಲ್ಲಿ ಮಾನ್ಯ ಶಾಸಕರಾದಿಯಾಗಿ ಮತ್ತು ಏನ್ ನಮಗೆ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಒಂದು ಆಯೋಜನೆ ಮಾಡಿ ನಮಗೊಂದು ಗುಂಪು ವಿಮೆಯನ್ನ ಇವತ್ತೇನು ಲೋಕಾರ್ಪಣೆ ಮಾಡಿದ್ದಾರೆ ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು ನೂರು ಮಕ್ಕಳಿಗೆ ಮಾತ್ರ ಇಲ್ಲಿ ಮಾನ್ಯ ಶಾಸಕರು ಮತ್ತು ಇಲ್ಲಿ ವಿತರಣೆ ಮಾಡ್ತಾರೆ ತದನಂತರ ತಾವೆಲ್ಲರೂ ಅವಸರ ಮಾಡಬಾರ್ದು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ ಎಲ್ಲ ನಮ್ಮ ಸಿಆರ್ ಪಿ